ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. ವಿಧಾನಸಭಾ ಕ್ಷೇತ್ರದ ತಾಲೂಕು ಕುರುಗುಂದ ಗ್ರಾಮದ ಶ್ರೀ ಸ್ವಾಮಿ ವಿವೇಕಾನಂದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸಲಾಯಿತು. ವಿಜ್ಞಾನ ದಿನಾಚರಣೆಯ ಕುರಿತು ಐದನೇ ತರಗತಿ ವಿದ್ಯಾರ್ಥಿಯಾದ ಕುಮಾರಿ ಗಂಗಶ್ರೀ ಗ್ರಹಗಳ ಬಗ್ಗೆ ಸಂಪೂರ್ಣವಾಗಿ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ಲು ಹಾಗೂ ಗೌತಮಿ ಘನವಸ್ತುಗಳ ಬಗ್ಗೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಳು. ಸನ್ನದಿ ಗಾಳಿಗೆ ತೂಕವಿದೆ ಎಂಬುದನ್ನು ಬಲೂನ್ ಪ್ರಯೋಗದ ಮೂಲಕ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ಲು ಹಾಗೂ ಶಿವರಾಜ ಜಂತಗಲ್ಲ ಸಂಯುಕ್ತ ಮತ್ತು ಮಿಶ್ರಣ ವಸ್ತುಗಳ ಬಗ್ಗೆ ಪ್ರಯೋಗದ ಮೂಲಕ ಅನಿಸಿಕೆಗಳನ್ನು ವ್ಯಕ್ತಪಡಿಸಲಾಯಿತು. ಹಾಗೂ ಶಾಲೆಯ ಸಹ ಶಿಕ್ಷಕಿಯಾದ ಶ್ರೀಮತಿ ಬಸಮ್ಮ ಶ್ರೀಮತಿ ಬಸಮ್ಮ ಕೆ ಸರ್ ಸಿ ವಿ ರಾಮನ್ ಅವರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಯಮನೂರು ವಿ ಶ್ರೀಮತಿ ನವೀನ ಬಡಿಗೇರ್ಯ, ಶ್ರೀಮತಿ ಬಸಮ್ಮ ಕಾನಿಹಾಳ, ಶ್ರೀಮತಿ ಮಲ್ಲಮ್ಮ ಎನ್ ಉಪಸ್ಥಿತರಿದ್ದರು. ವರದಿ Virupakshaiah Swami Salimath, N K S T V four, Antaragange.
ಗ್ರಹವನ್ನು ಭೂಮಿ ಗ್ರಹದ ಮಾಹಿತಿಯನ್ನು ತಿಳಿಯೋಣ. ಜೀವಿಗಳಿಗೆ ಅನುಕೂಲವಿರುವ ಗ್ರಹ ಭೂಮಿ ಗ್ರಹ. ಭೂಮಿ ಗ್ರಹಕ್ಕೆ ಗುರುತ್ವಾಕರ್ಷಣೆ ಬಲವಿದೆ. ಮಂಗಳ ಗ್ರಹ. ಮಂಗಳ ಗ್ರಹವು ಕೆಂಪು ಗ್ರಹ ಮತ್ತು ಅಂಗಾರಕ ಗ್ರಹ ಎಂದು ಕರೆಯಲಾಗುತ್ತದೆ. ಗುರು ಗುರು ಗ್ರಹ ಗುರಿ ಗುರುಗ್ರಹದ ಮಾಹಿತಿಯನ್ನು ತಿಳಿಯೋಣ. ಗುರುಗ್ರಹವು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಹಾಗೂ ಬೃಹಸ್ಪತಿ ಎಂದು ಕರೆಯಲ್ಪಡುವ ಗ್ರಹ. ಶನಿ ಗ್ರಹದ ಮಾಹಿತಿಯನ್ನು ತಿಳಿಯೋಣ. ಶನಿ ಗ್ರಹವು ಸಹಸ್ರಾರು ಉಂಗುರಗಳನ್ನು ಹೊಂದಿರುವ ಗ್ರಹ ಹಾಗೂ ಸುಂದರವಾದ ಗ್ರಹ. ಯುರೇನಸ್ ಗ್ರಹವು ಯುರೇನಸ್ ಗ್ರಹ ನೀಲಿ ಮತ್ತು ಹಸಿರು ಬಣ್ಣದ ದಟ್ಟವಾದ ಮೋಡಗಳಿಂದ ಕೂಡಿದೆ. ನೆಪ್.